ಎಲ್ಲ ಬಂದು.
ನಿಮ್ಮ ಹಸ್ಬೆಂಡ್ ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡಿದ್ದಾರೆ?
ನನ್ನ ಹಸ್ಬೆಂಡ್ ಫಿಲಮಲ್ಲಿ ಆ್ಯಕ್ಟ್ ಮಾಡಿದೆ. ಇದು ಫಸ್ಟ್ನೇ ಫಿಲಮು. ತುಂಬ ಖುಷಿ ಆಯಿತು ಫಿಲಮಲ್ಲಿ ನೋಡಿ. ಮೂವಿ ತುಂಬ ಚೆನ್ನಾಗಿದೆ, ಕಾಮಿಡಿ ಎಂಟರ್ಟೈನ್ಮೆಂಟ್ ಮೂವಿ. ಎಲ್ಲರೂ ಬಂದು ಮೂವಿ ನೋಡಿ.
ಯಾವ ಸೀನ ಎಂಜಾಯ್ ಮಾಡಿದ್ರು ನಿಮ್ಮ ಹಸ್ಬೆಂಡ್?
ಎಲ್ಲ scene, actually song, main song ಸಖತ್ತಾಗಿತ್ತು, ಅದನ್ನ ಎಂಜಾಯ್ ಮಾಡಿದೆ.
ಅವರ ಪಾತ್ರದ ಬಗ್ಗೆ ಹೇಳಿ, ಹೇಗೆ ಅನಿಸ್ತು?
ಅದೇ ತುಂಬ ರೊಮ್ಯಾಂಟಿಕ್ ಆಗಿದೆ. ಅದೇ ಮನೇಲಿ ಹೋದ್ಮೇಲೆ ನೋಡ್ಕೊಬೇಕು, ತುಂಬ ರೊಮ್ಯಾಂಟಿಕ್ ಆಗಿ ಮಾಡಿದ್ದಾರೆ ಅಷ್ಟೇ.
ಮಗ ಪಾತ್ರ ಮಾಡಿದ್ರು ಸಿನಿಮಾದಲ್ಲಿ, ಎಷ್ಟು ಖುಷಿ ಇದೆ?
ಖುಷಿ ಆಗ್ತಿದೆ, ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾನೆ. ಅವನ ಫಸ್ಟ್ ಮೊದಲ ಹೆಜ್ಜೆ ಇದು, ಇನ್ಮೇಲೆ ನೀವು ಬೆಳೆಸ್ಬೇಕು ಅವನು.
ನಿಮ್ಗೆ ಏನು ಇಷ್ಟ ಆಯ್ತು ಸೀನಲ್ಲಿ?
ಖುಷಿ ಆಯ್ತಪ್ಪ, ಚೆನ್ನಾಗಿ ಫಸ್ಟ್ ಫಿಲಮೇ ಪರವಾಗಿಲ್ಲ, ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾನೆ.
ಪ್ರಮೋದ್ ಶೆಟ್ಟಿ ಅವ್ರ ಜೊತೆ?
ಪ್ರಮೋದ್ ಶೆಟ್ಟಿ ಅವರು ಚೆನ್ನಾಗಿ ಒಳ್ಳೆ ಜೋಕಿಂಗ್ ಆಗಿತ್ತು.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸಸ್ಪೆನ್ಸ್ ಚೆನ್ನಾಗಿದೆ ಅದರಲ್ಲಿ. Thank you.
ಮಂಗಳ ಮಂಗಳ ಚೆನ್ನಾಗಿದೆ.
ಚೆನ್ನಾಗಿದೆ ಮೇಡಮ್.
ಏನು ಇಷ್ಟ ಆಯ್ತು? ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸಿನಿಮಾ ಪ್ರಮೋದ್ ಶೆಟ್ಟಿ ಮೂವಿ ಎಲ್ಲ ಚೆನ್ನಾಗಿದೆ.
ಸೂಪರ್ ಚೆನ್ನಾಗಿದೆ ಮೇಡಮ್. ಕಾಮಿಡಿ ಇದೆ, ರೋಮ್ಯಾನ್ಸ್ ಇದೆ. ಪ್ರಮೋದ್ ಶೆಟ್ಟಿ ಅವರು ಮೊದಲನೇ ಪಾತ್ರಕ್ಕೆ ಹೀರೋ ಆಗಿ ಪೊಲೀಸ್ ಪಾತ್ರದಲ್ಲಿ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ.
ಸೂಪರ್ ಆಗಿ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಹಾಂ?
ಸಿನಿಮಾದಲ್ಲಿ ಏನು ಇಷ್ಟ ಆಯ್ತು?
ಎಲ್ಲ ಚೆನ್ನಾಗಿತ್ತು.
ಪ್ರಮೋದ್ ಶೆಟ್ಟಿ ಆಕ್ಟಿಂಗ್, ಪ್ರಮೋದ್ ಶೆಟ್ಟಿ ಹೀರೋ ಆಗಿದ್ದಾರೆ, ಏನು ಅನ್ಸುತ್ತೆ?
ಚೆನ್ನಾಗಿದೆ. Super super super.
And ಮತ್ತು ಸರ್ದು ಮತ್ತು ಮ್ಯಾಮ್ದು ರೊಮ್ಯಾಂಟಿಕ್ ಸೀನ್ ತುಂಬ ಚೆನ್ನಾಗಿದೆ.
ಸೂಪರ್ ಆಗಿದೆ ಫಿಲಮ್ಮು. ಮೂವಿ ಮಾತ್ರ ಸಖತ್ತಾಗಿದೆ ಎಲ್ಲ.